ಯವ್ವ ಪಾಪ ಅವ್ವ ಎಷ್ಟು ಕಷ್ಟ ಪಡತ. ಇಷ್ಟಿದ್ರು ನಾನು ನನ್ನ ಗಂಡ ಕಷ್ಟ ಕೊಡ್ತಾನಂತ ಕೆಲಸ ತವ್ರ ಮನೆಗೆ ಬನ್ನಿ. ಆದ್ರೆ ಅವ್ವ ಇಷ್ಟು ಕಷ್ಟ ಅನುಭವಿಸ್ಕೊಂತ ಇಲ್ಲೇ ಅದಾಳ. ನಾನು ನನ್ನ ಗಂಡ ಮನೆಗೆ ಹೋಗ್ಬಿಡ್ಲೇನ? ನಾನಾಗ್ಯಾರ ಹೋಗುದು ಹೆಂಗ ಅವ್ನ ಕರಿಯಾಕ ಬರ್ದ? ನನ್ನ ಜೀವನಾನ ಹಿಂಗಾಯ್ತಲ್ಲಪ್ಪ, ಯಾಕೆ ದೇವ್ರೆ ನನ್ನ ಜೀವನ ಹಿಂಗೆ ಮಾಡಿಬಿಟ್ಟಿ? ಏನು ಮಾಡತ್ತಾಳ ಅಕ್ಕ? ಇನ್ನೂ ಬರ್ವಾಳಲ್ಲ, ಅಲ್ಲೇ ಅದಾಳು. ಏನು ಮಾಡಕತ್ತಾಳೋ ಏನೋ, ಅರ್ಬಿ ಒಣಗಿ ಹಾಕತ್ತಾಳೋ ಏನು, ಅಲ್ಲೇ ಕನಸು ಕಾಣಕತ್ತಾಳೋ ಯಾರಿಗ್ ಗೊತ್ತು. ನಾ ಇನ್ನ ಅಪ್ಪನ ಜೊತೆ ಕೆಲ್ಸಕ್ಕೆ ಹೋಗ್ಬೇಕು. ಈಗ ನೋಡ್ರಿ ಇನ್ನೂ ಬರ್ವಾಳ. ಒಂದಿಟ್ಟು ರೊಟ್ಟಿ ಮಾಡ್ಕೊಟ್ಟಿದ್ರೆ ಕಟ್ಕೊಂಡು ಹೋಗ್ತಿದ್ದಳು. ಅವ್ವ ನೋಡ್ರ ಹೊರಗೆ ಬರ್ವಾಳ ರೂಮ್ ಬಿಟ್ಟ. ಏನು ಮಾಡೋದೀಗ? ಮಂಜವಕ್ಕ, ಏ ಮಂಜವಕ್ಕ, ಯಾಕ ಇನ್ನ ಇಲ್ಲೇ ನಿಂತಿದಿ? ಅಲ್ಲ, ಅವ್ವಾಗ ಅಪ್ಪ ಜಗಳಾಡಿದಕ್ಕ ಅವ್ವ ಹೊರಗೆ ಬಂದಿಲ್ಲ ರೂಮ್ ಬಿಟ್ಟ. ಇನ್ನ ಅಪ್ಪ ನನಗೆ ಮೊದಲ ಇವತ್ತ ಆಳ್ ಬಂದಿಲ್ಲ, ನನ್ನ ಜೊತೆ ಬಾ ಅನ್ನಕತ್ತಾನ. ನಾನು ಹೋಗ್ಬೇಕು. ನೀ ಇನ್ನೂ ಒಂದಿಟ್ಟು ರೊಟ್ಟಿ ಮಾಡ್ಕೊಡ್ಬೇಕಿಲ್ಲ? ಹಾ, ಮಾಡಿಕೊಡ್ತೇನೆ ತಡಿ. ಯಾಕೋ ಒಗ್ಯಾರ ಬಾಳಿದ್ವಲ್ಲ, ಮರ್ತ ಬಿಟ್ಟನ್. ಬಂದ್ ತಗೋ, ಮಾಡಿಕೊಡ್ತಾನೆ ಈಗ. ಯಾಕಕ್ಕ ಯಾಕೆ ಬೇಜಾರಾಗಿದಿ? ಏನಾತ ನಿಂಗ? ಹಾ, ಇಷ್ಟೊತ್ತನ ಅವ್ವ ಅಪ್ಪ ಜಗಳಾಡಿರು, ಈಗ ನಿನ್ಗೇನಾತ ಹೇಳ ಮಂಜವಕ್ಕ? ಯಾಕೆ ಸುಮ್ಮದಿಯ, ಮಾತಾಡ. ಏನಂತ ಹೇಳಿ, ಅವ್ವ ನೋಡ್ರ ನಮ್ಮ ಮುಂದನ ಹೊಡಿಸ್ಕೊಂತ ಮಾಡ್ಕೊಂತನ ಇಲ್ಲೇ ಅಪ್ಪನ ಜೊತೆನೇ ಇರ್ತಾಳ. ಆದ್ರೆ ನಾನು ನನ್ನ ಗಂಡ ಒಂದು ಮಾತು ಎರಡು ಮಾತು ಬೈದಿದ್ದಕ್ಕ ಜಗಳ ಮಾಡಿ ಮಾಡಿ ಮನಿನ ಬಿಟ್ಟು ಬರ್ತಾನ. ಆದ್ರೂ ಅವ್ವ ಭಾಳ ಗಟ್ಟಿ ಅದಾಳ, ನಾವ ಅಷ್ಟು ಗಟ್ಟಿ ಇಲ್ಲ ಅಂತ ಅನ್ಸತಿ. ಅವ್ವ ನೋಡಿರ ನಂದ ಇನ್ನ ಜೀವನ ಬೇಕಂತ ಅನ್ಸತಿ. ಆದ್ರೂ ನಾ ಇಲ್ಲಿ ಬಂದು ಕುಂತ ತಪ್ಪು ಮಾಡತನಂತ ಅನ್ಸತಿ. ಮಂದಿ ಕಡೆಯಿಂದ ಎಲ್ಲ ಅವ್ವ ಅಪ್ಪಾಗ ನಿಗ್ರಹ ಹಾಕಕ್ ಹಚ್ಚಾತ ನಾನು ಅಂತ ಹಿಂಗ ಅನ್ಸಾಕತ್ತತ್ಲೆ. ನನಗ ಭಾಳ ಬೇಜಾರಾಗತತಿ. ಅದಕ್ಕೆ ನನ್ನ ಗಂಡ ಏನ್ರ ಬಾ ಅಂತಂದ್ರ ಹೋಗ್ಬಿಡ್ತನ್ಲೆ. ಕಷ್ಟನೋ ಸುಖನೋ ಅಲ್ಲೇ ಇರ್ತಾನ, ವಾಪಸ್ ಇಲ್ಲಿ ಬರೋದಿಲ್ಲ ನಾನು. ನಾ ಇಲ್ಲಿ ಬಂದು ಅವ್ವ ಒಳಗೆ ಹೆಸರು ತರೋದಿಲ್ಲ, ಕೆಟ್ಟ ಹೆಸರು ತರೋದಿಲ್ಲ. ಯಾವಾಗಲೂ ಅವರು ನಮ್ಮಿಂದ ಚಲೋ ಹೆಸರು ಬರ್ಬೇಕು ಅವರಿಗೆ, ಕೆಟ್ಟ ಹೆಸರು ಯಾವಾಗಲೂ ಬರಬಾರ್ದು. ಅದಕ್ಕೆ ನಾನು ನನ್ನ ಗಂಡ ಏನಾರ ಫೋನ್ ಮಾಡಿರ ಹೋಗ್ಬೇಕಂತ ಅನ್ಕೊಂಡಲ್ಲೇ. ಏನು ಮಾಡೋದು? ಅದಕ್ಕೆ ಒಂದು ಹೆಣ್ಣ ಮದುವೆ ಆದ್ಮೇಲೆ ಕೊಟ್ಟೆ ಹೆಣ್ಣು ಕುಲಕ್ಕೆ ಹೊರಗಂತಾಳಲ್ಲ, ಹಂಗೆ ಗಂಡ ಮನ್ಯಾಗ ಕಷ್ಟನೋ ಸುಖನೋ ತವ್ರ ಮನ್ಯಾಗ ಹೇಳ್ದ ಚಂದಾಗ ಬಾಳೆ ಮಾಡ್ಬೇಕು. ಇಲ್ಲ ಅಂದ್ರೆ ಹಿಂಗ ಬಂದ ಇಲ್ಲಿ ಕುಂದ್ರಬೇಕಾಗ್ತತಿ. ನಾನು ಇಷ್ಟ ದಿನ ಅವ್ವಾಗೆಲ್ಲ ಹೇಳಿ ಹೇಳಿ ಅವ್ವಾಗೂ ನಂದು ನಿಗ್ರಹ ಹಾಕಿ ಅವ್ವನ್ ಪಾಪ ಚಿಂತೆ ಮಾಡುವಂಗೆ ಮಾಡ್ತೀನಿ. ಇವತ್ತಪ್ಪ ಹೊಡಿದ್ ನೋಡಿ ನನಗೆ ಮನ್ಸಿಗೆ ಭಾಳ ಬೇಜಾರಾಗೈತಿ. ಅದಕ್ಕೆ ನಾನು ಹೋಗ್ಬೇಕಂತ ಅನ್ಕೊಂಡೇನೆ. ಇನ್ನೇನಾದರೂ ಇಲ್ಲಿ ಬರಬಾರ್ದು. ಅಪ್ಪ ಅವ್ವ ಎಲ್ಲರಿಗೂ ನಾನು ತೊಂದರೆ ಕೊಟ್ಟಂಗೆ ಆಕತಿ. ಅದಕ್ಕೆ ಹಂಗೆ ಅನ್ಕೋತಲ್ಲಿ ಅಲ್ಲಿ ಹೋದ್ಮ್ಯಾಗ ಅವ್ಳು ಭಾಳ ತ್ರಾಸ ಕೊಡಾಕತ್ರ ಅಂದ್ರೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಮತ್ತು ಫೋನ್ ಹಚ್ಚೇ ಬಿಡ್ತಾನೆ. ಅದಕ್ಕೆ ನನಗೆ ಇದನ್ನೆಲ್ಲ ನೋಡಿರ ಮದ್ವಿನ ಆಗ್ಬಾರ್ದಂತ ಅನ್ಸತಿ. ಸುಮ್ಮನೆ ಮನ್ಯಾಗಿರೋದು ಚಲೋ. ಸಾಲಿ ಕಲಿದು ಕಲಿತ ಅವ್ವ ಅಪ್ಪನ ಚಂದಾಗ ನೋಡ್ಕೊಂತ ಅವ್ರು ಸಾಯಿವರ್ಗು ನಾ ಸಾಯಿವರ್ಗು ಅವ್ರು ಇರ್ಬೇಕನ್ನೋ ಆಸೆ ನನಗೆ. ಹಂಗಾಗಿ ಅವ್ರ ಜೊತೆನೇ ಇರ್ಬೇಕಂತ ಆಸೆ ಐತೆ ನನಗೆ. ಆದ್ರೆ ಏನು ಮಾಡೋದು, ಆ ದೇವ್ರ ಏನು ಮಾಡ್ತಾನೋ ಏನೋ. ಸರಿ ನಡಿ, ಬಡ ಬಡ ರೊಟ್ಟಿ ಮಾಡ್ಕೊಡ್ಬಾ, ಮತ್ತೆ ಅದು ಕಟ್ ಬೈತಾನಪ್ಪ. ಮೊದ್ಲ ಇವತ್ತು ನೋಡು ಆಳು ಬಂದಿಲ್ಲ ಅಂತ ನಾನು ಸಾಲಿ ಬಿಡಿಸಿ ಕರ್ಕೊಂಡು ಹೊಂಟಾನ. ಏನು ಮಾಡೋದು, ನನ್ನ ಹಣೆ ಬರ ಇಂಥದೈತಿ. ಚಂದಾಗ ಸಾಲಿ ಕಲಿದಂಗೆ ಆಗ್ಬಿಟ್ಟೈತೆ ನನ್ನ ಬಾಳೆ. ಬಾ, ಒಗ್ಯಾನೆಲ್ಲ ಒಣಗಿ ಹಾಕಿದ್ದಾತು, ಬಡ ಬಡ ಒಂದು ನಾಲ್ಕು ರೊಟ್ಟಿ ಮಾಡ್ಕೊಡ್ತಾನಂತ. ಸರಿ ನಡಿ.
ಪಾಪ ಇಲ್ಲಿ ಅರ್ವಿ ಒಣಗಿ ಹಾಕೊಂತ ತಂದೆ ತಾಯಿ ಯೋಚನೆ ಮಾಡತ್ತಾಳೋ ಏನೋ. ಏನು ಮಾಡೋದು, ಮದುವೆ ಆದ್ಮೇಲೆ ಹೆಣ್ಮಕ್ಳದ್ ಬರೀ ಇದು ಹಣೆ ಬರೋಣ. ಅತ್ತಿ ಮಾವ ಚಂದಾಗಿದ್ರೆ ಗಂಡ ಚಲೋ ಇರಂಗಿಲ್ಲ, ಗಂಡ ಚಲೋ ಇದ್ರೆ ಅತ್ತಿ ಮಾವ ಚಲೋ ಇರಂಗಿಲ್ಲ. ಎಲ್ಲಾರು ಚಲೋ ಇಲ್ಲ, ಯಾರ ಒಬ್ರಾದ್ರೂ ಚಲೋ ಇರ್ತಾರನ, ಅದೂ ಇರಂಗಿಲ್ಲ. ಈಕಿ ಬಾಳೆದಾಗ ಹಂಗಾಗೈತಿ, ಅವ್ವನ ಜೀವನದಾಗ ಹಂಗಾಗತತಿ, ಈಕಿ ಜೀವನದಾಗ ಹಿಂಗಾಗತತಿ. ಇನ್ನು ನನಗೆ ಗಂಡ ಸಿಗು ಎಂಥವ್ ಸಿಗ್ತಾನೋ ಏನೋ. ಏನು ಮಾಡೋದು, ಆ ದೇವ್ರು ಎಲ್ಲಾರ ಇಟ್ಟ ಬಿಟ್ಟಿರ್ತಾನ. ನಾವು ಬ್ಯಾಡ ಅಂತ ಬಿಟ್ಟು ನಮ್ಮ ಮನೆ ಬರ್ದಾಗ ತಂದು ಸೇರಿಸೇ ಬಿಡ್ತಾನ ಯಾವುದೋ ಒಂದು ರೂಪದಾಗ. ನಮ್ಮ ಮನೆ ಬರ್ದಾಗ ಹೆಂಗೆ ಬರ್ದತ್ ಹಂಗೆ ಆಕತಿ. ನೋಡು ನಡಿ, ಮತ್ತೀಗ ಅಪ್ಪ ಲೇಟಾರ್ ಮತ್ತೆ ಬೈತಾನ, ಇನ್ನ ಕೆಲ್ಸಕ್ಕೆ ಹೋಗ್ಬೇಕು. ಯವ್ವ ಯವ್ವ ನಾ ಮಾಡ್ತೀನಿ ಹೇಳ್ಬೆ ರೊಟ್ಟಿ. ಯಾಕೆ ಬೇ ಮಕ್ಕೊಂಡಿದ್ದಲ್ಲ ಮತ್ತೆ ಯಾಕೆ ಬಂದು? ನಾ ಮಾಡ್ತಾನೆ ಹೋಗ್ಬೆ ರೊಟ್ಟಿ. ಯವ್ವ ಹೆಂಗೆ ಸುಮ್ಮನೆ ಇರಾಕತ್ತಿ, ಅಡುಗೆ ಎಲ್ಲ ಮಾಡ್ಬೇಕು ಯವ್ವ, ಮಾಡಿ ಕಡ್ದ್ರೆ ನಿಮ್ಮ ಅಪ್ಪ ಬಿಡ್ತಾನನ? ಹ್ಞೂ ಬಿಡು ಮಗನ ಅಲ್ಲ ನಾವು, ಅದಕ್ಕಟ ಮಾತ್ರ ನಾ ಬೈಸ್ಕೋಬೇಕಾಕತ್ತೆ. ಅದಕ್ಕಾಗಿ ಎಲ್ಲಿ ಉಸಾಬರಿ ಅಂತೇಳಿ ಅಡುಗೆ ಮಾಡಕ್ಕೆ ಬಂದನಂತ. ಇರ್ಲಿ ನೀವು ಹೋಗ್ಯವ್ವ, ನಾನು ಮಾಡ್ತಾನಂತ ರೊಟ್ಟಿ. ಪಾಪ ಮತ್ತೆ ಹೋಗ್ಬೇಕು, ನೀ ಏನರ ಬಾಂಡೆ ಗಿಂಡೆ ಏನಾರ ಅದಾವ ಅಂದ ನೋಡಿ ಬಡ ಬಡ ತಿಕ್ಕೋ ಮನೆ ಎಲ್ಲ ಕಸ ಹೊಡಿ, ಸ್ವಲ್ಪ ನೆಲ ಎಲ್ಲ ಒರೆಸ್ಬಿಡುವ ಹಸುನಾಗ. ಅವ್ರು ಹೋದ್ಮ್ಯಾಲ ಒರ್ಸು, ಈಗ ಒರೆಸ್ಬೇಡ, ನಿಮ್ಮಪ್ಪ ಅತ್ತಾಗೆತ್ತಾಗ ಹಾಸೋಯ್ತಾನ. ಅವ್ನು ಹೋದನ? ಯಾರು ಬೇ ಮನೋಜನ? ಹ್ಞೂ ಮನೋಜ ಹೋಗ್ಯಾನ್ ಬೇ, ಊಟ ಅಲ್ಲೇ ಹೊರಗೆ ನಾಷ್ಟ ಮಾಡ್ತಾನಂದ. ಅದಕ್ಕೆ ಹ್ಞೂ ಆಯ್ತಾನಿ. ಅದಕ್ಕೆ ಅವ್ವ ರೊಟ್ಟಿ ಮಾಡ್ತಾಳ ತಿನ್ಬೇಕಲ್ಲ ಅಂತಾನೆ. ಇಲ್ಲ ತಗೋ ನನಗೆ ಅರ್ಜೆಂಟ್ ಐತಿ ಕಾಲೇಜ್ಗೆ ಹೋಗ್ಬೇಕನ ಅಂತೇಳಿ ಹೋದ್ವೆ ಅವ. ಅವ ಹಂಗ ಮಾಡತಾನೆ ಈಗಾರ, ಸರಿಯಾಗಿ ಊಟ ಇಲ್ಲ ಏನಿಲ್ಲ, ಬರೇ ಬರೇ ಅಡ್ಡಾಡೋದು ಮಾಡಾಕತ್ತಾನು. ಅವಂಗೂ ಒಂದ್ಸರಿ ಚಂದಾಗ ಕುಂದ್ರಿಸ್ಕೊಂಡು ಹೇಳ್ಬೇಕು, ನಮ್ದು ಹೆಂಗೈತಿ ಅದನ್ನ ಜೀವನ ನೋಡಪ್ಪ ಅಂತೇಳಿ. ಯವ್ವ ನೀ ಏನು ಅನ್ಕೊಳ್ಳಲ್ಲ ಅಂದ್ರೆ ಒಂದು ಮಾತು ಹೇಳಿನ್ ಬೇ. ಏನವ್ವ ಹೇಳ. ನಾನು ನನ್ನ ಗಂಡ ಮನೆಗೆ ಹೋಗ್ಬೇಕಂತ ಅನ್ಕೊಂಡನ್ ಬೇ ಯವ್ವ. ಇನ್ನ ಎಷ್ಟು ದಿನ ಅಂತ ಇಲ್ಲಿರೋದು? ಅವ ಯಾಕೋ ಕರಿಯಾಕ ಬರುವಂಗೆ ಕಾಣಿಸವಲ್ಲ. ಈ ಸರಿ ಹೋಗಿ ಅವಂಗ ಚಂದಾಗ ಬುದ್ಧಿ ಕಲಿಸ್ಬೇಕಂತ ಅನ್ಕೊಂಡನ. ಯವ್ವ ಹೋಗಿ ಬಿಡ್ಲಿ ಅನ್ಬೇ ಯವ್ವ.
ಏನ್ ಮಾಡತ್ತಾರ ಇಬ್ರು? ಮಾತು ಹಚ್ಕೊಂಡ್ ಕುಂತ್ ಬಿಟ್ಟಾರನ್ನ? ಏನ್ ರೊಟ್ಟಿ ಅದು ಇಲ್ಲ, ತಿನ್ನಾಕ ಹಚ್ಕೊಡೋದು ಇಲ್ಲ? ಏ ಮಂಜವ್ವ, ಹಚ್ಕೊಡೋದಿಟ್ಟು ರೊಟ್ಟಿ ಕುಂತ್ ಬಿಟ್ಟೆ ನಿಮ್ಮ ಅವ್ವ ಮಾಡೋದು ನೋಡ್ಕೊಂತ ಬಡ ಬಡ ರೊಟ್ಟಿ ಹಚ್ಕೊಡ, ಕೆಲ್ಸಕ್ಕೆ ಟೈಮ್ ಆಗೈತೆ ನಮಗೆ ಹೋಗ್ಬೇಕನಾ.
ಹ್ಞೂ ಯಪ್ಪ ಹಚ್ಕೊಂಬರ್ತಾನಂತ, ನೀ ಕುಂದ್ರೋಗಲೆ ಹಚ್ಕೊಂಬರ್ತಾನ.
ಜಲ್ದಿ ಜಲ್ದಿ ಹಚ್ಕೊಂಬರಕ ಗೊತ್ತಾಗೋದಿಲ್ಲ ಹುಡುಗರಿಗೆ. ಬರೀ ಏನ್ ಮಾಡ್ತಾವನ ಕೆಲಸ, ಮೈಯಾ ಬರೀ ತಿನ್ನೋದು ಕುಂದ್ರದು ಇದಾಗೈತಿ. ಹ್ಞೂ ಚಂದ ಗಂಡ ಜೊತೆ ಬಾಳೆ ಮಾಡೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಬಂದು ಕುಂತ್ ಬಿಟ್ಟು ನಮಗೂ ನಿಗ್ರಹ ಹಾಕೊಂಡು ಕುಂತ್ ಬಿಡ್ತಾವ ಇಲ್ಲಿ.
ಯವ್ವ ಆದ್ರ ಅಪ್ಪ ಹಚ್ಕೊಡ್ತಾನೆ ಕೊಡ್ಬೇ, ಬರೀ ಇಲ್ಲ ಅಂದ್ರೆ ಏನೇನು ಅಂತಾನ. ನನಗೂ ಮನಸ್ಸ ಕೆಟ್ಟ ಬಿಡ್ತತಿ, ಸಾಕಾಗಿತ್ತು ಮೊದಲ. ಮಾಡ್ಕೊಡ್ತಾನೆ ತಡಿ, ಮೊದಲು ಹೋದ ಅವ್ನ ಮಕ್ಕಕ್ಕೆ ಬಡಿ. ಹಾಂ ನಾಟಕ ಮಾಡ್ತಾನೆ ನಾಟಕ. ಹ್ಞೂ ತಾಸ್ಕೊಂಡ್ ಒಂಥರ ಮಂದಿ ಮಕ್ ಮಂದಿ ಕಡೆ ಎಲ್ಲ ಸಾಲ ಮಾಡಿ ಮಾಡಿ ಮನೆಗೆ ಬರುವಾಗ ಮಾಡಿ ಕ್ಯಾಸ ಈಗ ನಾಟಕ ಮಾಡ್ತಾನೆ ನಾಟಕ. ಹ್ಞೂ ಯಾವಾಗ ಹೋಗ್ಲಿ ಬಿಡ್ಬಿ, ಮತ್ತೆ ನಿಂದ ಧ್ವನಿ ಕೇಳಿ ಅವ ಬಂದ ಮತ್ತೆ ಇದ ಜಗಳನ ಹಾಕತಿ. ಹಚ್ಕೊಡ್ನಿ ಇಲ್ಲ ನೀನು ಮಾಡಿ ಒಬ್ಬಟೆ ಹೋಗಿ ನಾನು ಹಚ್ಕೋತಾರಂತ ಒಂದು ಈಟೆ ತಡಿ ಕೈ ತಗೊಂಬರ್ತಾನೆ.
ಆಗ್ಯಾ ನೋಡಿ ಇಷ್ಟು ರೊಟ್ಟಿ ಮಾಡೇನು, ಹಚ್ಕೊಡ್ಬಾ ಅವಂಗೇನು. ಯವ್ವ, ನಾ ಕೈ ಕೈ ಕಾಲು ತಗೊಂಬರ್ಗುಡ್ದು ಎಷ್ಟು ರೊಟ್ಟಿ ಮಾಡಿ ಬೇ, ಫಾಸ್ಟ್ ಅದಿ ಬಿಡ್ಬೇ ನೀನು. ಯವ್ವ ಮಾಡಿ ಈ ಕಡೆ ಇಟ್ಟಿದ್ನಿ ನನ್ನ ಬುಟ್ಟಿ, ನೀ ಬರಾನ ಇಲ್ಲಿ ಮುಂದಿಟ್ನಿ. ಎಲ್ಲಿ ಎಷ್ಟು ಫಾಸ್ಟ್ ಮಾಡಲಿ ತಗೋ, ಬಡ ಬಡ ಹಚ್ಕೊಡ್ ನಿಮ್ಮ ಅಪ್ಪ. ಕಟ್ಟಾಕ್ಬೇಕಲ್ಲ, ಅದಕ್ಕೆ ಆ ಕಡೆ ಇಟ್ಟಿದ್ನಿ ನಾನು. ಇಲ್ಲೆಲ್ಲಿ ಕಾಲಾಗ ಅಂತೇಳಿ ಅವೆಲ್ಲ ಪಲ್ಯ ಗಿಲ್ಲೆ ತಕೋಬೇಕಂತೇಳಿ ಅಲ್ಲಿ ಇಟ್ಟಿದ್ನಿ. ಅಷ್ಟೊತ್ತಿಗೆ ಅಂದ್ರೆ ನೀ ಬಂದು ಅದಕ್ಕೆ ಈಗ ತೆಗೆದು ಈ ಕಡೆ ಇಟ್ನಿ. ಇನ್ನು ಹೋಗಿ ಬರ್ಕೊಡ್ದ ಈ ಕಡೆ ಒಂದು ಆರು ರೊಟ್ಟಿ ಮಾಡಾಕತ್ತಾರ, ಎಲ್ಲಿ ಆಗಿತ್ತು ಹಚ್ಕೊಡ್ ನಿಮ್ಮ ಅಪ್ಪಗೆ. ಅದಕ್ಕೆ ಅಂತ ನಾನು ಹಿಂಗೆ ಹೋಗಿ ಬರೋಲಾಗ ಹಿಂಗೆ ಆರು ರೊಟ್ಟಿ ಮಾಡಿ ಎಲ್ಲ ಹೆಂಗೆ ಮಾಡಿದ್ಯವ್ವ ಅಂತೇಳಿ. ಮತ್ತು ಅಪ್ಪಗೆ ರೊಟ್ಟಿ ಕಟ್ಟಾಕಬೇಕಲ್ವೇ, ಈಗ ಎಷ್ಟು ಎರಡು ಹಚ್ಚಿಲ್ಲ ಫಸ್ಟ್? ಯವ್ವ ಮೊದಲ ಉಣ್ಣಾಕ ಹಚ್ಕೊಡ, ಅವ್ನ ಊಟರ ಆಗಲಿ, ಆಮೇಲೆ ಈಗ ಮಾಡ್ತಾನಲ್ಲ ಇವನು ಬೇಕಾದ್ರೆ ಕಟ್ಟಂತೆ, ಅವ್ನು ಸಮಾಧಾನ ಇರಲ್ಲ ಮತ್ತೆ ಬಡ್ಕೊಂಡು ಸಾಯ್ತಾನಂತ. ಹ್ಞೂ ಆತ್ ಬೇ. ಯವ್ವ ರೊಟ್ಟಿ ಮಾಡು ಅದು ಬೇ, ಇನ್ನೂ ಅದಾವ, ನಾನು ತಿನ್ಲಿ ಅನ್ಬೇ ಈಗ. ಮತ್ತು ಅಪ್ಪ ಇವತ್ತು ಸಾಲಿಗೆ ಹೋಗ್ಬೇಡ, ಆಳು ಬಂದಿಲ್ಲ ನೀನ ಬಾ ಅಂತ ಅನ್ನಕತ್ತಾನ. ಏನು ಮಾಡ್ಬೇಕಂತ ನನಗೊತ್ತು ಗೊತ್ತಾಗತ್ತವ. ಮೊದಲ ನನಗೆ ಹೋಗೋಕ್ಕಾಗೋದಿಲ್ಲ, ಮತ್ತು ನೀವು ಕರಿ ಕೊಡ್ತಕ್ಕ ಒಂದು ಹತ್ತು ರೂಪಾಯಿ ಕೊಡ್ತಾನ ಅನ್ನೋ ಕಾರಣಕ್ಕೆ ಹೋಗ್ಬೇಕಾಗತ್ತೈತಿ. ನಾನು ಒಟ್ಟು ಮನೆಗೆ ಬಂದ್ಮೇಲೆ ನನಗೆ ಹತ್ತು ರೂಪಾಯಿ ಬೇಕು ನೋಡಿ, ಮತ್ತೆ ಈಗ ಹೇಳೋ ಮೊದಲು. ಯವ್ವ ನೀವು ಉಂಟು ನಿಮ್ಮ ಅಪ್ಪ ಉಂಟು, ನನಗೇನು ಹೇಳಕ್ಕೆ ಹೋಗ್ಬೇಡ್ರಿ ನೀವೇನ, ಏನಾರ ಮಾಡ್ಕೊಂತ ಹೋಗ್ರಿ ಆ ಕಡೆ.
ಏ ಸೈತಾ ಬಾ, ನೀನು ತಿನ್ ಬಾ. ಹಾಂ ಹಾಂ ಮತ್ತೆ ಲೇಟ್ ಆಕತಿ ಹೋಗಾಕ.
ಹ್ಞೂ ಯಪ್ಪ ಬನ್ನಿ.
ಯವ ನಾ ಸಾಲಿಗೆ ಹೋಗಿ ಬರ್ತೇನೆ ಬೇ, ನಂಗೆ ಆಶೀರ್ವಾದ ಮಾಡ.
ಆತು ಹೋಗ್ಬಾಪ, ಊಟ ಮಾಡ್ಕೊಂಡು ಹೋಗ್ಬೇಕಲ್ಲ.
ಯವ್ವ ಡಬ್ಬಿ ಕಟ್ಕೊಂಡು ತಗೊಳ್ಬೇ, ಅಲ್ಲೇ ನಾಷ್ಟ ಮಾಡ್ತೇನೆ ನಾನು. ಎಲ್ಲಾರು ನನ್ನ ಫ್ರೆಂಡ್ಸ್ ಹೊಂಟಾರ, ಮತ್ತು ನಾನು ಹೊಕ್ಕನಂತ, ಮತ್ತೆ ಲೇಟ್ ಆಕತ್ ನನಗೆ.
ಆತು ತಗೋ ಹಂಗಾರೆ ಹೋಗಿ ಬಾ. ಹಾಂ
ಯವ್ವ ಅನ್ನ ಹೋಗ್ಯಾನನ್ ಬೇ, ಇನ್ನ ಅದಾನ?
ಹೋಗಿರ್ಬೇಕಂತ ಅನ್ಸುತ್ತಪ್ಪ, ಯಾಕ ಏನಾರ ಬೇಕಾಗಿತ್ತನ?
ಯವ್ವ ನನಗೆ ಎರಡು ರೂಪಾಯಿ ಬೇಕಾಗಿತ್ತು ಬೇ, ಕೊಡ್ತೇನೆ ಬೇ. ಅದನ್ನ ಅಣ್ಣನ ಕಡೆ ಕೇಳ್ಬೇಕನ್ನತೀನಿ, ಅನ್ನ ಹೋಗ್ಯಾನ್ಲ. ನಮ್ಮ ಫ್ರೆಂಡ್ಸ್ ಎಲ್ಲಾರು ಚಾಕ್ಲೇಟ್ ತಿಂತಿರ್ತಾರ, ನಾ ಅವ್ರ ಮಕ್ಕ ನೋಡ್ಕೋತ ಕುಂದ್ರದಾಗದ ಬೇ ಅವ. ಅದಕ್ಕೆ ಅನ್ನ ಹೆಂಗೋ ಅದಕ್ಕೆ ಇದಕ್ಕೆ ಕೆಲ್ಸಕ್ಕೆ ಹೋಗಾನ ಅಲ್ಲಿ ಆಫೀಸ್ ಕೆಲ್ಸಕ್ಕೆ, ಅದಕ್ಕೆ ಅವ್ನು ಕೊಡ್ತಾರಲ್ಲ ರೊಕ್ಕ, ಅದ್ರಾಗ ಎರಡು ರೂಪಾಯಿ ಕೊಡ್ತಾನ ಅಂತ ಕೆಲಸ ಕೇಳ್ಬೇಕನ್ನಿ. ಅಪ್ಪ ಅನ್ಕೆ ಏರ ನಡಿ ನಡಿ ನಿಂದೇನ ಹಚ್ಚಿದಿ ಅಂತ ಕೆಲಸ ಬೈದ. ನೀನು ಕೇಳ್ಬೇಕಂದ್ರ ಪಾಪ ನೀ ಏನು ಕೆಲ್ಸಕ್ಕೆ ಹೋಗಾಕಿ ಬಿಡಾಕಿ ನಿನ್ನ ಕಡೆ ಎಲ್ಲಿಂದ ಬರ್ತಾವು? ಅದಕ್ಕೆ ಅಣ್ಣನಾರ ಕೇಳ್ಬೇಕಂತ ಕೇಳಿನ್ ಬೇವು. ಹೋಗ್ಯಾನಲ್ಲ ಅನ್ನ ಕಾನ್ಸವಲ್ಲ ಅಂದ್ರೆ ಹೋಗಿರ್ತಾನ ಬಿಡು.
ಆಗ ಹೋದೆಪ್ಪ ಅವ. ಇರುವಾತು ಹೋಗಿ ಬಾ, ನನ್ನ ಕಡೆ ತಡಿ ಒಂದು ರೂಪಾಯಿ ಐತಿ ಕೊಡ್ತಾನ, ತಗೊಂಡು ಹೋಗಿ ಬಾ.